ನಮದಾಪುರ ಗ್ರಾಮದಲ್ಲಿ ಆಕಸ್ಮಿಕವಾಗಿ ಕಬ್ಬಿಗೆ ಬೆಂಕಿ ತಗುಲಿದೆ. ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕಿನ ನಮದಾಪುರ ಗ್ರಾಮದಲ್ಲಿ ಪ್ರಕಾಶ್ ಮಾಶೆಟ್ಟಿಯವರ ಹೊಲದಲ್ಲಿ ಸರ್ವೆ ನಂಬರ್ ಎಪ್ಪತ್ತೊಂಬತ್ತು ಬಾರ್ ಎರಡು ಎಕರೆ ಜಮೀನಿನಲ್ಲಿ ಕಬ್ಬಿಗೆ ಆಕಸ್ಮಿಕವಾಗಿ ಬೆಂಕಿ ಹತ್ತಿದೆ. ಊರಿನ ಜನರು ಹಾಗೂ ಫೈರ್ ಸ್ಟೇಷನ್ ಅವರು ಕೂಡ ಬಂದು ಬೆಂಕಿಯನ್ನು ಆರಿಸಲು ಹರಸಾಹಸ ಪಟ್ಟರು ಕೂಡ ಸುಮಾರು ಎರಡು ಲಕ್ಷ ರೂಪಾಯಿ ಮೇಲ್ಪಟ್ಟು ಬೆಳೆ ಸುಟ್ಟಿದೆ. ಜಮೀನಿನಲ್ಲಿ ಡ್ರಿಪ್ ಪೈಪ್ ಮತ್ತು ಪಿಯುಸಿ ಪೈಪ್ ಹಾಗೂ ಡ್ರಿಪ್ ಲ್ಯಾಟ್ರಿನ್ ಸುಮಾರು ಎರಡು ಲಕ್ಷ ಸುಮಾರು ಹಾನಿಯಾಗಿದೆ. ಈ ಜಮೀನು ಮಹಾದೇವಿ ಚಂದ್ರಪ್ಪ ಅವರ ಜಮೀನು. ಪ್ರಕಾಶ್ ತಂದೆ ಮನೋಹರ್ ಅವರು ಕಡತ ಕಡಿತ ಮಾಡಿರುತ್ತಾರೆ.
ಬಿಜಾಪುರ ಗ್ರಾಮದ ಪ್ರಕಾಶ್ ಮಾಶೆಟ್ಟಿ, ಸರ್ವೆ ನಂಬರ್ ಎಪ್ಪತ್ತೊಂಬತ್ತು. ನಾ ಸುಮಾರು ಒಂದು ಹತ್ತು ಲಕ್ಷ ರೂಪಾಯಿ ಮೇಲ್ಪಟ್ಟು ಸಾಲ ಇದೆ ಸರ್. ಇದು ಭೂಮಿ ಬೇರೆಯವ್ರ ಹತ್ರ ಲೀಸ್ ಮ್ಯಾಗ ತಗೋ ತೆಗೆದುಕೊಂಡು ನಾನು ಭೂಮಿ ಉಳುಮೆ ಮಾಡ್ಕೊಂಡು ಇದ್ರ ಮ್ಯಾಗೆ ಡಿಪೆಂಡಕ್ಕೆ ಅಪ್ ಆಗಿ ಉಳ್ದೀನಿ ಸರ್. ಇದ್ರದ್ದು ಒಳಗೆ ಒಂದು ಅರವತ್ತು ಸ್ಪ್ರಿಂಕ್ಲರ್ ಪೈಪು ಮತ್ತು ಡ್ರಿಪ್ಪು ಮತ್ತೊಂದು ಅರವತ್ತು ಬಿಳಿದು ಪಿ ಯು ಸಿ ಪೈಪು ಹೀಗೆಲ್ಲ ಇತ್ತು ಸರ್. ಈಗ ಮೂರು ತಿಂಗಳದಿಂದ ಪೂರ್ತಿ ಇದಕ್ಕೆ ಮೇಂಟೆನೆನ್ಸ್ ಮಾಡ್ಕೊಂಡು ಬಂದೀನಿ ಸರ್. ನಾ ಮನೆಗೆ ಊಟಕ್ಕಂತ ಹೋಗೀನಿ ಸರ್. ಇಲ್ಲಿ ಬ ಬರೋದ್ರಾಗೆ ಆಕಸ್ಮಿಕವಾಗಿ ಬೆಂಕಿ ತಗಲಿ ಇದಾಗತ್ತೆ ಸರ್. ಇಲ್ಲಿ ಬಂದು ನಾವು ಸುಮಾರು ಊರಾಗಿನ ಜನರದ ಎಲ್ಲ ಕೂಡ್ಕೊಂಡು ಆರಿಸ್ದೆವು, ಇದಾಗಲಿಲ್ಲ. ಮತ್ತು ಹುಮ್ನಾಬಾದ್ ಫೈರ್ ಸ್ಟೇಷನ್ದವ್ರಿಗೆ ಫೋನ್ ಹಚ್ದೆವು, ಅವ್ರು ಬಂದ ಬಳಕ ಸ್ವಲ್ಪ ಇದು ಮಾಡಿಕೊಟ್ಟು ಇದಾಗತ್ತೆ ಸರ್. ಭಾಳ ಕಷ್ಟದಾಗಿದ್ದೆವು. ಸರ್ಕಾರದ ನಮ್ದು ಆರ್ ಎಸ್ ಕೆ ಅವ್ರಿಗೂ ಮಾತಾಡೀನಿ, ತಲಾಟೆ ಅವ್ರಿಗೆ ಮಾತಾಡೀನಿ, ಮತ್ತು ಮೀಡಿಯಾ ಮುಖಾಂತರ ಕೂಡ ನಂದು ಕಳಕಳಿ ಮನವಿ ಅದ ಸರ್. ಸ್ಟೇಷನ್ಗೆ ಹೋಗಿನೂ ಕೂಡ ಪಿ ಎಸ್ ಐ ಅವ್ರಿಗೆ ಹೇಳ್ಕೊಂಡು ಅದನ್ನು ಎಫ್ ಐ ಆರ್ ಮಾಡಿಸ್ಕೊಂಡು ಬರ್ತೀನಿ ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಪ್ರಕಾಶ್, ತಂದೆ ಮನೋಹರ್, ಸರ್ನೇಮ್ ಮಾಶೆಟ್ಟಿ, ಸಾಕಿನ್ ಆಮದಾಪುರ.
ಸರ್, ಟೋಟಲ್ ಎಷ್ಟು ಎಕರೆ ಉರಿಯುತ್ತೆ ಸರ್ ಇದು?
ಸರ್, ಇದು ಎರಡು ಎಕರೆ ಭೂಮಿ ಸರ್. ಪೂರ್ತಿ ಎರಡು ಎಕರೆ ಎಲ್ಲ ಪೂರ್ತಿ ಲಾಸ್ ಆಗಿಬಿಟ್ಟಿದೆ ಸರ್.
ಹೌದು ಸರ್, ಹಾಂ ಸರ್.
ನಾಮದಪುರ ಗ್ರಾಮ ಸರ್. ಇವತ್ತು ಪ್ರಕಾಶ್ ಮಾಶೆಟ್ಟಿ ಅವ್ರ ಹೊಲದಾಗ ಎಪ್ಪತ್ತು ಸರ್ವೆ ನಂಬರ್ ಎಪ್ಪತ್ತು ಎಪ್ಪತ್ತೊಂಬತ್ತು ಇವತ್ತಿಂದ ಎರಡು ಎಕರೆ ಪೂರ ಸಂಪೂರ್ಣ ಕಬ್ಬು ಹಾಳಾಗ್ಯದ. ಇವತ್ತು ಅದ್ರಾಗ ಡ್ರಿಪ್ ಇತ್ತು, ಒಂದು ಮೂವತ್ತು ನಲ್ವತ್ತು ಪೈಪ್ ಡ್ರಿಪ್ಪಿನ ಪೈಪ್ ಅವ, ಸ್ಪ್ರಿಂಕ್ಲರ್ ಪೈಪ್ ಅವ. ಮತ್ತು ಈಗ ಏನಂತಂದ್ರೆ ನಾವು ಕಬ್ಬಿಗೆ ಆಲ್ರೆಡಿ ಫರ್ಟಿಲೈಸರ್ ಹಾಕಿದ್ದೇವೆ ಸರ್. ಒಂದು ಮೂವತ್ತು ಸಾವಿರ ಫರ್ಟಿಲೈಸರ್ ಕೂಡ ಹಾಕಿದ್ದೆ ನಾವು. ಈ ಕಬ್ಬಿನ ಕಾನ್ಸ್ ಕಾನ್ಸ್ಟ್ರಕ್ಷನ್ ಸರ್ ನಾವು ಯಾಕೆ ವಾಡಿ ಹಾಕಿದ್ದೀವಿ ಅಂತಂದ್ರೆ ನಾವು ನಮಗೆಲ್ಲ ರೈತರು ಪ್ರಗತಿಪರ ರೈತರು, ನೀವು ವಾಡಿ ಹಾಕಿರಿ ಮುಂದೆ ಕಬ್ಬು ನಿಮ್ಗೆ ಚೆನ್ನಾಗಿ ಬರ್ತದೆ, ನೂರು ಟನ್ ಕಬ್ಬು ಇಳುವರಿ ಆಯ್ತದ ಅಂಬಕಂಡು ನಾವೆಲ್ಲ ವಾಡಿ ಹಾಕಿದ್ದೇವೆ ಸರ್. ಇವತ್ತು ಇವತ್ತು ನಮ್ಗೆ ಭಾಳ ಸಂಕಷ್ಟ ಸರ್. ನಮ್ಮ ಕಬ್ಬು ನೋವು ಕಬ್ಬು ಪೂರ ಸುಟ್ಟು ಸರ್ ನಮ್ದು. ಇವತ್ತು ನಮ್ಗೆ ನೋವದ ಸರ್ ಇವತ್ತು. ಯಾಕಂದ್ರೆ ನಮ್ಮ ರೈತರ ಪರಿಸ್ಥಿತಿ ಏನು ನಮ್ಮ ಸರ್ ಯಾರಿಗೂ ಗೊತ್ತಿಲ್ಲ ಸರ್. ಎಲ್ಲರೂ ಹೇಳ್ತಾರೆ ರೈತರು ಅಂತೇಳಿ, ಆದ್ರೆ ನಮ್ಮ ಪರಿಸ್ಥಿತಿ ನಮಗೆ ಯಾರಿಗೂ ಅರ್ಥ ಆಗಲ್ಲ ಸರ್ ಇವತ್ತು. ಹೀಗಾಗಿ ನಮ್ಗೆ ಭಾಳ ಮನ ನೊಂದು ಸರ್ ಇವತ್ತು. ನಾವು ಯಾವ ರೈತರು ಮೊದಲೇ ನಾವು ಚಿಂತನೆ ಇದ್ದೇವೆ ಸರ್ ರೈತರು. ಇವತ್ತಿನ ಪರಿಸ್ಥಿತಿದಾಗ ಇವತ್ತಿನ ನಮ್ಮ ರೇ ಬೆಳೆ ರೇಟ್ನಾಗ ಇವತ್ತು ಪ್ರತಿಯೊಂದು ಯಾವುದೇ ಇರಲಿ ನಮ್ಮ ಬೆಳೆಯಿಂದ ನಮ್ಮ ಕಬ್ಬಂತ ಕಬ್ಬಲ್ಲ ಸರ್, ಯಾವುದೇ ಒಂದು ಇದ್ರಾಗ ನಾವು ರೈತರು ಭಾಳ ತೊಂದರೆಲಿದ್ದೆವು. ಇವತ್ತೆಲ್ಲರೂ ನಮ್ಗೆ ಇವತ್ತು ಏನಂತಂದ್ರೆ ಇವತ್ತು ಅಗ್ರಿಕಲ್ಚರ್ ಆಫೀಸರ್ ಇರ್ಬೋದು, ನಮ್ಮದೆಲ್ಲ ಪೊಲೀಸ್ ಬಂದಿರ್ಬೋದು. ಮತ್ತು ಆಕಸ್ಮಿಕವಾಗಿ ನಾವು ಇವ್ರಿಗೆ ಫೋನ್ ಮಾಡಿದೆವು ಸರ್.
ನಮ್ಮ ಫೈರ್ ಇವರಿಗೆ. ಅವರು ಬಂದು ಕೂಡ ಇವತ್ತೆಲ್ಲ ಪೂರಾ ಹೊಲ ತುಂಬ ಎಲ್ಲ ಓಡಾಡಿ ಮಾಡಿ ಇವತ್ತು ಪೂರಾ ಸುತ್ತಿದ ಎಲ್ಲ ಫೋಟೋ ತೊಗೊಂಡು ಹೋಗಿ ಎಲ್ಲ ಇವತ್ತೆಲ್ಲ ಏನದ ಅಂದ್ರೆ ನಮ್ಗೆ ಇದು ಮಾಡಿಕೊಟ್ಟಿದ್ದಾರೆ ಇವತ್ತು. ಹೀಗಾಗಿ ನಮ್ಮ ಎಲ್ಲ ಅಧಿಕಾರಿಗಳು ತಿಳಿಸ್ತೀವಿ ನಾವು. ಮತ್ತು ತಮ್ಮದಿಂದ ಇವತ್ತು ನಮಗೆ ನ್ಯಾಯ ಸಿಗಬೇಕಾಗ್ತದೆ ಅಂತೇಳಿ ನಾವು ನಿಮ್ಗೆ ಇವತ್ತು ಕರೆಸಿ ಇವತ್ತೆಲ್ಲ ನಮ್ಮ ರೈತರು ಎಲ್ಲ ರೈತರ ಮುಖಂಡರು ಗೂಡಿ ಇವತ್ತು ನಮ್ಗೆ ಏನಾರ ನ್ಯಾಯ ಸಿಗ್ತದೆ ಅಂತೇಳಿ ಇವತ್ತು ತಮ್ಮ ಮುಖಾಂತರ ತಿಳಿಸ್ತೇವೆ ಸರ್, ಅಧಿಕಾರಿಗಳು ತಿಳಿಸ್ತೇವೆ. ಹೀಗಾಗಿ ನಮ್ಮ ನ್ಯಾಯ ದೊರಕಿಸ್ಬೇಕು ತಾವು ಸರ್. ಸೋಮಶೇಖರ್ ಸರ್, ನಾವು ಗ್ರಾಮ ಪಂಚಾಯತ್ ಸದಸ್ಯ ಇದ್ದೀನಿ ನಮ್ಮದಪುರಲ್ಲಿ.
ನನಗೆ ಸುಮಾರು ಹತ್ತು ಲಕ್ಷ ಮೊದಲೇ ಸಾಲವಿದೆ, ಅದನ್ನೇ ಕಟ್ಟೋಕೆ ಆಗದೆ ನೋಡುತ್ತಿದ್ದೀನಿ. ಅದರಲ್ಲಿ ಇದೊಂದು ನಷ್ಟವಾಗಿದೆ ಎಂದು ಪ್ರಕಾಶ್ ಮಾಶೆಟ್ಟಿ ಅವರು ತಮ್ಮ ನೋವನ್ನ ಹೇಳಿಕೊಂಡರು. Rohan Manohar, C nine Kannada, Bidar.